Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ರೋಹಿಣಿಯವರು ಪೂಜಾಗೆ ಕಾಲ್ ಮಾಡ್ತಾರೆ. ಏ ಪೂಜಾ, ಆ ಸೂರ್ಯನ ಮೊಬೈಲಿಂದ ವೀಡಿಯೋ ಕಳ್ಸ್ಕೊಳಕ್ಕೆ ನೋಡ್ದೆ ಕಣೆ, ಆದರೆ ಆಗಲೇ ಇಲ್ಲ. ಅಷ್ಟೊತ್ತಿಗೆ ಅವ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು. ಏನೇ ಮಾಡೋದು, ಆ ಕಾಗೆ ಸುಬ್ಬ ಆ ವಿಡಿಯೋ ಬೇಕೇ ಬೇಕು, ಇಲ್ಲ ಅಂದರೆ ಆ ದಿನೇಶನ ಎದುರಿಸೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ಪೂಜಾ, ಈ ವಿಷಯದಲ್ಲಿ ನೀನೇ ನನಗೆ ಸಹಾಯ ಮಾಡಬೇಕು ಕಣೆ ಅಂತ ಹೇಳಿದಾಗ ಪೂಜಾ ಅವರು, ನಾನಾ ನಾನೇನೇ ಸಹಾಯ ಮಾಡಲಿ ಅಂತ ಹೇಳಿದಾಗ ರೋಹಿಣಿಯವರು, ಅದೇನು ಮಾಡ್ತೀವಿ ನನಗೆ ಗೊತ್ತಿಲ್ಲ, ಒಂದು ಕೆಲಸ ಮಾಡು, ಹೇಗಾದರೂ ಮಾಡಿ ಸೂರ್ಯ ಅವರ ಕ್ಯಾಬನ್ನು ಬುಕ್ ಮಾಡಿ ನಿನ್ನಲ್ಲಿ ಹೋಗಿ ಸೂರ್ಯ ಮೊಬೈಲ್ ಇಸ್ಕೊಂಡು ಆ ವಿಡಿಯೋನ ಕಳಿಸ್ಕೊಳ್ಳೆ ಅಂತ ಹೇಳಿದಾಗ ಪೂಜಾ ಅವರು ಸರಿ ಆಯಿತು ಅಂತ ಹೇಳ್ತಾರೆ. ಈಗ ಪೂಜಾ ಅವರು ಸೂರ್ಯ ಅವ್ರ ಕ್ಯಾಬನ್ನು ಬುಕ್ ಮಾಡ್ತಾರೆ. ಈಗ ಸೂರ್ಯ ಅವರು ಕ್ಯಾಬ್ ತಗೊಂಡು ಇಲ್ಲಿಗೆ ಬರ್ತಾರೆ. ನೀವೇನಾ ನನ್ನ ಕಾರ್ ಬುಕ್ ಮಾಡಿರೋದು ಅಂತ ಹೇಳಿದಾಗ ಪೂಜಾ ಅವರು, ಏಕೆ ಈ ಪೂಜಾ ನಿಮ್ಮ ಕಾರ್ನ ಬುಕ್ ಮಾಡಬಾರ್ದಾ ಅಂತ ಹೇಳಿದಾಗ ಸೂರ್ಯ, ಹಾಗೆಲ್ಲ ಏನಿಲ್ಲ, ಸರಿ ಆಯಿತು ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಪೂಜಾನ ಕಾರ್ ಒಳಗಡೆ ಕೂರಿಸ್ಕೊತಾರೆ. ಈಗ ಪೂಜಾ ಅವರು, ಆ ಹಲೋ ಬರ್ತಾ ಇದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅಯ್ಯಯ್ಯೋ, ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತಲ್ಲ, ಏನು ಮಾಡೋದು ಇವಾಗ? ಸೂರ್ಯ ಅವರೇ, ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ನಿಮ್ಮ ಮೊಬೈಲ್ ಕೊಡ್ತೀರಾ ಪ್ಲೀಸ್ ಅಂತ ಕೈ ಚಾಚ್ತಾರೆ. ಈಗ ಸೂರ್ಯ ಅವರು ಅಷ್ಟೇ ತಾನೇ ತಗೊಳ್ಳಿ ಅಂತ ಸೂರ್ಯನ ಮೊಬೈಲು ಪೂಜಾ ಕೈಗೆ ಕೊಡ್ತಾರೆ. ಈಗ ಪೂಜಾ ಅವರು ಫಾಸ್ಟ್ ಫಾಸ್ಟಾಗಿ ಆ ವಿಡಿಯೋನ ಸರ್ಚ್ ಮಾಡ್ತಾ ಇದ್ದಾರೆ. ಆದರೆ ಆ ವಿಡಿಯೋನ ಪೂಜಾ ಅವರು ಕಳ್ಸ್ಕೊಳಕ್ಕಾಗೋದಿಲ್ಲ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.